ಅಯೋಧ್ಯೆಯಲ್ಲಿ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆ, ದೇಶದಾದ್ಯಂತ ಬಿಜೆಪಿಯಿಂದ ಸ್ವಚ್ಛ ತೀರ್ಥ ಅಭಿಯಾನ ನಡೆಸಲಾಗ್ತಾ ಇದೆ. ಪ್ರಧಾನಿ ಮೋದಿ ಕರೆ ಕೊಟ್ಟಿರುವಂತೆ ಬೆಂಗಳೂರಿನ ಬಿಜೆಪಿ ನಾಯಕರು ದೇಗುಲಗಳ ಸ್ವಚ್ಛತಾ ಕಾರ್ಯ ನಡೆಸುತ್ತಿದ್ದಾರೆ. ಇಂದು ದಾಸರಹಳ್ಳಿಯ ಶಾಸಕ ಎಸ್ ಮುನಿರಾಜು ಹಾಗೂ ಪತ್ನಿ ಸುಜಾತ ಪ್ರಸಿದ್ಧಿ ಬಾಗಲಕುಂಟೆ ಮಾರಮ್ಮ ದೇವಾಲಯದ ಆವರಣದಲ್ಲಿ ಪೊರಕೆ ಕೈಯಲ್ಲಿ ಹಿಡಿದು ಸ್ವಚ್ಛತಾ ಕಾರ್ಯ ನಡೆಸಿದ್ರು. ಈ ಸ್ವಚ್ಛತಾ ಕಾರ್ಯದಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಕೂಡ ಭಾಗಿಯಾಗಿರುವ ದೃಶ್ಯ ಸೆರೆಯಾಗಿದೆ.
ಜನವರಿ 22ನೇ ತಾರೀಕು ಉದ್ಘಾಟನೆ ಆಗ್ತಿರ್ತಕ್ಕಂಥ ಅಯೋಧ್ಯೆಯ ರಾಮ ಮಂದಿರದ ಪ್ರಯುಕ್ತ ಈ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಸ್ವಚ್ಛ ತೀರ್ಥ ಅಭಿಯಾನ ಅಂತೇಳಿ ಎಲ್ಲ ದೇವಾಲಯಗಳನ್ನ ಅವರವರ ಗ್ರಾಮದಲ್ಲಿ ಅವರು ಸ್ವಚ್ಛತೆ ಮಾಡಬೇಕು. 22ನೇ ತಾರೀಕು ದೇವಾಲಯಗಳಲ್ಲಿ ಪೂಜೆ ಪುರಸ್ಕಾರ ಮಾಡಿ ಶ್ರೀರಾಮನ ಭಜನೆ ಮಾಡಿ ಅಯೋಧ್ಯೆಯಲ್ಲಿ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆವರೆಗೂ ಪ್ರತಿಷ್ಠಾಪನೆ ಆಗತಕ್ಕಂಥ ಕಾರ್ಯನ ನೇರವಾಗಿ ವೀಕ್ಷಿಸಬೇಕು ಅನ್ನೋ ಒಂದು ಸಂದೇಶನ ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಕರೆ ಕೊಟ್ಟಿದ್ದರ ಮೇರೆಗೆ ನಮ್ಮಲ್ಲೂ ಕೂಡ ನಾನು 14ನೇ ತಾರೀಕು ಇರಲಿಲ್ಲ, 15ನೇ ತಾರೀಕು ದೆಹಲಿಗೆ ಹೋಗಿದ್ದೆ ಒಂದು ಮೀಟಿಂಗ್ ಸಹ ಪ್ರಯುಕ್ತ. ಹಾಗಾಗಿ ಇವತ್ತು ಇತಿಹಾಸ ಪ್ರಸಿದ್ಧ ಬಾಗಲಗುಂಟೆಯ ಮಾರಮ್ಮನ ಗುಡಿ, ನೂರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಪವಿತ್ರವಾದಂಥ ಈ ಗುಡಿನ ಸ್ವಚ್ಛತೆ ಮಾಡಬೇಕು ಅಂತೇಳಿ ನಮ್ಮ ಕಾರ್ಯಕರ್ತರಿಗೆ ಕರೆ ಕೊಟ್ಟಿದ್ದರ ಮೇರೆಗೆ ಇವತ್ತು ನಾನು, ನಮ್ಮ ಶ್ರೀಮತಿಯವರು, ನಮ್ಮ ಈ ಭಾಗದ ಎಲ್ಲ ಮುಖಂಡರು ಕೈ ಜೋಡಿಸಿ ಇಡೀ ದೇವಾಲಯನ ಸ್ವಚ್ಛತೆ ಮಾಡುವಂಥ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದೀವಿ. ಅದೇ ರೀತಿ ದಾಸರಳ್ಳಿಯ ಮಹೇಶ್ವರಮ್ಮನ ಗುಡಿಗೂ ಕೂಡ ಈಗ ಅಲ್ಲಿ ಹೋಗಿ ಆ ಗುಡಿನೂ ಕೂಡ ಸ್ವಚ್ಛತೆ ಮಾಡುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾನು ನನ್ನ ನಾಗರಿಕರಲ್ಲಿ ಒಂದು ವಿನಂತಿ ಮಾಡ್ತೀನಿ. ಬಹು ವರ್ಷಗಳ ಬೇಡಿಕೆ ಇತ್ತು, ಹಿಂದೂಗಳ ಬೇಡಿಕೆ ವಿಶೇಷವಾಗಿ 500 ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಇವತ್ತು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಗುಡಿ ನಿರ್ಮಾಣ ಆಗಿ ರಾಮನ ಪ್ರತಿಷ್ಠಾಪನೆ ಆಗ್ತಾಯಿದೆ. ಇಂಥ ಐತಿಹಾಸಿಕ ಕ್ಷಣಕ್ಕೆ ನೀವೆಲ್ಲರೂ ಭಾಗಿಯಾಗಬೇಕು. ಜನವರಿ 22ನೇ ತಾರೀಕು ನೀವೆಲ್ಲರೂ ಎಲ್ಲ ದೇವಾಲಯಗಳಲ್ಲಿ ಪೂಜೆ ಪುರಸ್ಕಾರ ಭಜನೆ ಮಾಡಿ ದೇವಾಲಯಗಳಲ್ಲಿ ಪ್ರಾರ್ಥನೆ ಸಲ್ಲಿಸಿ ಈ ಐತಿಹಾಸಿಕ ಕ್ಷಣನ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಟಿವಿಗಳಲ್ಲಿ ಇಲ್ಲಿ LED ಪದರೆ ಹಾಕ್ತಾರೆ, ಆ ಪದರೆ ಮೂಲಕ ಟಿವಿಗಳ ಮೂಲಕ ವೀಕ್ಷಣೆ ಮಾಡಿ ಈ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಬೇಕು. ಅದೇ ರೀತಿ 22ನೇ ತಾರೀಕು ಸಂಜೆ ಪ್ರತಿ ಮನೆ ಬಾಗಿಲಲ್ಲೂ ಕನಿಷ್ಠ 5 ದೀಪಗಳು, ಅದಾದರೆ ನೂರಾರು ದೀಪಗಳನ್ನ ಹಚ್ಚಿ ಇಡೀ ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ದೀಪಾವಳಿನ ಆಚರಣೆ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತೀನಿ. ಇತಿಹಾಸನ ನಾವು ಪುಸ್ತಕದಲ್ಲಿ ಓದಿದ್ದೀವಿ. ರಾಮ, ಲಕ್ಷ್ಮಣ, ಸೀತೆ, ಆಂಜನೇಯ ಇವರೆಲ್ಲ ಇದ್ದರು ಅಂತ. ರಾವಣ ಸೀತೆನ ಅಪಹರಿಸಿದ್ದ ಅನ್ನೋ ಒಂದು ಸಂದೇಶನ ನಾವು ಕೇಳ್ತೀವಿ ಇತಿಹಾಸದಲ್ಲಿ. ಆದರೆ ಸೀತೆ ನೇಪಾಳದ ಭಾಗದವರು. ಇವತ್ತು ನೇಪಾಳದಿಂದ ಸುಮಾರು 100 ಗಾಡಿಗಳನ್ನ ಆ ಸೀತೆಗೆ ತವ್ರ ಮನೆಗೆ ಕಳಿಸ್ಕೊಟ್ಟೆ. ತವ್ರ ಮನೆಯಿಂದ ಕಾಣಿಕೆಗಳನ್ನ 100 ಟ್ರಕ್ಗಳು ಬರ್ತಾ ಇದೆ, ಹೊರಟಿದೆ ನೇಪಾಳದಿಂದ ಅಯೋಧ್ಯೆಗೆ. ಅಲ್ಲಿ ಚಿನ್ನ, ಬೆಳ್ಳಿ, ವಸ್ತ್ರ, ಬಟ್ಟೆ, ಆಹಾರ, ಧಾನ್ಯ ಎಲ್ಲ ತುಂಬಿಕೊಂಡು ನೂರಾರು ಗಾಡಿಗಳು ಇವತ್ತು ಅಯೋಧ್ಯೆ ಸೇರುವಂಥ ಸನ್ನಿವೇಶ ಇದೆ. ಬಹುಸಂಖ್ಯಾತರ ಹಿಂದೂಗಳ ಬೇಡಿಕೆ ಈಡೇರಿದೆ, ಕನಸು ನನಸಾಗಿದೆ. ಮತ್ತೆ ಏನು ನಾವು ರಾಮರಾಜ್ಯದ ಕನಸು ಕಾಣ್ತಾ ಇದ್ವಿ, ಅದು ಸನ್ನಿಹಕ್ಕೆ ಬಂದಿದೆ. 22 ಐತಿಹಾಸಿಕ ದಿನ, ನೀವೆಲ್ಲರೂ ಇದರಲ್ಲಿ ಭಾಗವಹಿಸಿ, ನಾವು ಭಾಗವಹಿಸ್ತೀವಿ, ನೀವು ಭಾಗವಹಿಸಿ, ಈ ಐತಿಹಾಸಿಕ ಕ್ಷಣನ ಕಣ್ತುಂಬ್ಕೊಳ್ಳಿ ಅಂತೇಳಿ ನನ್ನ ನಾಗರಿಕರಲ್ಲಿ ನಾನು ಕೈ ಮುಗಿದು ವಿನಂತಿ, ನಿಮ್ಮ ಮೂಲಕ ವಿನಂತಿ ಮಾಡ್ತೀನಿ. ಧನ್ಯವಾದಗಳು.